ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಮೂವತ್ತಾರು. ಒಂದು ದೇಶ ಒಂದು ಚುನಾವಣೆ, ಇದು ಅವಶ್ಯಕತೆ ಇದೆ ಅಂತಕ್ಕಂಥ ವಿಚಾರ. ಇದಕ್ಕಿಂತಲೂ ಅವಶ್ಯಕತೆ ಇರೋದು ಒಂದು ದೇಶ ಒಂದು ಶಿಕ್ಷಣ, ಒನ್ ನೇಷನ್ ಒನ್ ಎಜುಕೇಷನ್. ಒಕ್ಕೂಟ ವ್ಯವಸ್ಥೆಯಲ್ಲಿ ಬಹುತ್ವಕ್ಕೆ ಮಹತ್ವ ಇದೆ. ಒಕ್ಕೂಟ ವ್ಯವಸ್ಥೆಯ ಆತ್ಮವೇ ಬಹುತ್ವ. ನಮ್ಮ ದೇಹಕ್ಕೂ ಮತ್ತು ಒಕ್ಕೂಟ ವ್ಯವಸ್ಥೆಗೂ ಕೂಡ ಒಂದು ವರ್ಕಿಂಗ್ ರಿಲೇಷನ್ ಇದ್ದಂಗಿದೆ, ಕಾರ್ಯಕಾರಿ ಸಂಬಂಧ. ನೋಡಿ, ಎರಡು ಮೂಗಿ ಮೂಗಿನಲ್ಲಿ ಎರಡು ಹೊಳ್ಳೆ ಇರ್ತದೆ ಅಲ್ವಾ, ಎರಡು ಕಣ್ಣಿರ್ತದೆ, ಎರಡು ಕೈಗಳು, ಎರಡು ಕಾಲುಗಳು, ಎರಡು ಶ್ವಾಸಕೋಶಗಳು, ಎರಡು ಮೂತ್ರ ಜನಾಂಗಕ ಏನು ಕಿಡ್ನೀಸ್ಗಳು, ಹೀಗೆ ಒಂದಕ್ಕಿಂತ ಹೆಚ್ಚಿರೋದೆಲ್ಲ ಬಹುತ್ವ ಅಂತ ಹೇಳಿ. ಆ ದೃಷ್ಟಿಯಲ್ಲಿ ನಮಗೆ ಬೇಕಾಗಿರೋದು ಬಹುತ್ವ. ಬಹುತ್ವದ ಮೂಲಕ ಮಾತ್ರ ಈ ದೇಶಕ್ಕೆ ಭವಿಷ್ಯ ಇದೆ. ಆ ದೃಷ್ಟಿಯಲ್ಲಿ ಗುಣಮಟ್ಟದ ಏಕರೂಪ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಎಲ್ಲರಿಗೂ ಕೂಡ, ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಯಾವುದೇ ವರ್ಗ ಇರಲಿ, ಯಾವುದೇ ಪ್ರದೇಶ ಇರಲಿ, ಅವರಿಗೆ ಕೊಡಿ. ಆವಾಗ ನೋಡಿ, ನಿಜವಾಗಲೂ ಕೂಡ ಭಾರತ ದೇಶ ಆತ್ಮನಿರ್ಭರ ದೇಶ ಆಗುತ್ತೆ. ಒಂದು ಆರ್ಥಿಕ ಶಕ್ತಿಯಾಗಿ, ಒಂದು ಸಾಮಾಜಿಕ, ಒಂದು ಬೌದ್ಧಿಕ ಒಂದು ಶಕ್ತಿಯಾಗಿ ಹೊರ ಹೊಮ್ಮುತ್ತದೆ. ಆ ದೃಷ್ಟಿಯಲ್ಲಿ ಈಗ ಒಂದು ಪಾರ್ಲಿಮೆಂಟಿಗೆ ಐದು ವರ್ಷ ಆಯಸ್ಸು, ವಿಧಾನಸಭೆಗೆ ಐದು ವರ್ಷ ಆಯಸ್ಸು, ಮುನ್ಸಿಪಾಲ್ಟಿಗೆ ಐದು ವರ್ಷ, ಕಾರ್ಪೊರೇಷನಿಗೆ ಐದು ವರ್ಷ, ಜಿಲ್ಲಾ ಪಂಚಾಯಿತಿಗೆ ಐದು ವರ್ಷ, ಗ್ರಾಮ ಪಂಚಾಯತಿಗೆ ಐದು ವರ್ಷ. ನೀವೆಲ್ಲವನ್ನು ಕೂಡ ಒಂದೇ ಸಲ ಚುನಾವಣೆ ಮಾಡಿದಾಗ ಚುನಾವಣೆ ಮಾಡಿದಾಗ, ಉದಾಹರಣೆ ಪಾರ್ಲಿಮೆಂಟು ಕೆಲವಾರು ಕಾರಣಗಳಿಂದ ಡಿಸಾಲ್ವ್ ಆಯಿತು, ಬಿದ್ದೋಯಿತು. ಆವಾಗ ವಿಧಾನಸಭೆ ಮತ್ತು ಎಲ್ಲ ಕಡೆಯೂ ಕೂಡ ಇವುಗಳ ಅವಧಿನೇ ಮುಗಿದಿರೋಲ್ಲ. ಪಾರ್ಲಿಮೆಂಟಿನ ಅವಧಿ ಮಾತ್ರ ಮುಗಿದಿರ್ತದೆ, ಮುಗಿದಿರೋಲ್ಲ, ಡಿಸಾಲ್ವ್ ಆಗಿರ್ತದೆ. ಬೇರೆ ಬೇರೆ ಕ ಒಂದು ಏನು ರಾಜಕೀಯ ಏರುಪೇರುಗಳಿಂದ ಅದು ಭಂಗ ಆಗುತ್ತೆ, ಯಾವುದು ಪಾರ್ಲಿಮೆಂಟು. ಆವಾಗ ಎಲ್ಲ ವಿಧಾನಸಭೆಗಳನ್ನು, ಎಲ್ಲ ಮುನ್ಸಿಪಾಲ್ಟಿಗಳನ್ನು, ಎಲ್ಲ ಕಾರ್ಪೊರೇಷನ್ಗಳನ್ನು, ಎಲ್ಲ ಪಂಚಾಯತಿಗಳನ್ನು ಭಂಗ ಮಾಡ್ತೀರಾ? ಅದಕ್ಕೆ ಆರ್ಥಿಕವಾಗಿ ಹೊರೆ ಆಗಲ್ಲ ಇದು. ಆರ್ಥಿಕವಾಗಿ ಯಾವಾಗಲೂ ಕೂಡ ಹೊರೆ ಆಗಲ್ಲ. ಈಗೇನು ವ್ಯವಸ್ಥೆ ಇದೆ, ಇದನ್ನು ಹೆಚ್ಚು ಪಾರದರ್ಶಕವಾಗಿ, ಹೆಚ್ಚು ದಕ್ಷತೆಯಿಂದ ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಪುನಶ್ಚೇತನಗೊಳಿಸ್ತಕ್ಕಂಥ ಕೆಲಸ ಇದೆಯೇ ವಿನಾ one nation one election, one nation one ಧರ್ಮ, ಒಂದು ದೇಶ ಒಂದು ಜಾತಿ, ಒಂದು ದೇಶ ಒಂದು ಬಣ್ಣ, ಒಂದು ದೇಶ ಒಂದು ಆಹಾರ, ಇವೆಲ್ಲವೂ ಕೂಡ ವರ್ಕೌಟ್ ಆಗಲ್ಲ ಇಲ್ಲಿ. ಆದಷ್ಟು ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೋಬಾರ್ದು. ಅದಕ್ಕಿಂತಲೂ ಬೇಕಷ್ಟು ಕೆಲಸಗಳು ನಮ್ಮ ಭಾರತ ದೇಶಕ್ಕೆ ಮಾಡೋದು ಬಾಕಿ ಇದೆ. ಎಲ್ಲರಿಗೂ ಕೂಡ ರೈತರು, ಸೈನಿಕರು, ಶ್ರಮಿಕರು, ಈ ಮೂರು ವರ್ಗಗಳು ಕೂಡ ಚೆನ್ನಾಗಿದ್ದರೆ ಮಾತ್ರ ದೇಶ ಚೆನ್ನಾಗಿರ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.